ಇವತ್ತು ನಾನು ಕೋಬೀಸ್ ಬಜ್ಜಿ ಯಾವ ರೀತಿ ಮಾಡೋದಂತ ಹೇಳಿ ಹೇಳ್ತೇನೆ ರೀ. ಮನೆಯೊಳಗೆ ಮಕ್ಕಳಿಗಾಗಲಿ ದೊಡ್ಡವ್ರಿಗಾಗಲಿ ಕೋಬೀಸ್ ಬಜ್ಜಿ ಮಾಡಿದ್ರೆ ಸ್ನ್ಯಾಕ್ಸ್ ಸಾಯಂಕಾಲ ಟೀ ಜೊತೆ ಭಾಳ ಟೇಸ್ಟ್ ಆಗಿರುತ್ತೆ ರೀ ಕೋಬೀಸ್ ಬಜ್ಜಿ. ಫಟಾಫಟ್ ಕೆಲಸ ಇಲ್ದೇ ಇದು ಬೇಗ ಆಗುತ್ತೆ ರೀ. ಹಂಗಿದ್ರೆ ಮತ್ತೆ ಯಾಕೆ ಲೇಟ್ ಮಾಡೋಣ್ರಿ, ಬರ್ರಿ ಹಂಗಿದ್ರೆ ಕೋಬೀಸ್ ಬಜ್ಜಿ ಮಾಡೋಣ್ರಿ ಈಗ. ನಮಸ್ಕಾರ ಎಲ್ಲರ, ಹೆಂಗಿದ್ದೀರಿ? ಆರಾಮದಿರಣ? ನಾ ಆರಾಮದೇನಿ, ನೀವು ಆರಾಮದಿರಿ ಅಂತ ತಿಳ್ಕೊಂಡೇನಿ. ಇವತ್ತು Abhi AMMANA KAI TUTTUಒಳಗೆ ನಾನು ನಿಮ್ಗೆ ಏನು ಮಾಡಿ ತೋರಿಸ್ಬೇಕಪ್ಪ ಅಂದ್ರೆ ಗೋಬಿ ಬಜ್ಜಿ ಯಾವ ರೀತಿ ಮಾಡ್ತಾರಂತ ಹೇಳಿ ನಾನು ತೋರಿಸ್ಕೊಡ್ತೇನೆ ರೀ ನಿಮ್ಗೆ. ಬರ್ರಿ ಹಂಗಿದ್ರೆ ಯಾಕೆ ಲೇಟ್ ಮಾಡೋಣ, ಪಟಾಪಟ್ ಮಾಡಿಬಿಡನ್ರಿ. ನಾನು ಏನು ಮಾಡ್ಬೇಕಂದ್ರೆ ಈಗ ಮೊದಲಿಗೆ ಇದನ್ನು ರೀ ಕಟ್ ಮಾಡ್ಕೋತೀನಿ. ನೀವು ಕಟ್ ಮಾಡ್ಕೋಬೋದು ಅಥವಾ ಹೆರ್ಚ್ಬೋದು ರೀ. ಇದನ್ನು ಈ ರೀತಿ ತೆಗೆದು ಒಗೆದು ಬಿಡೋದ್ರಿ. ನಾನೀಗ ಇದನ್ನು ಈ ರೀತಿ ತೊಗೊಂಡು ತಿಳು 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 ಕಟ್ ಮಾಡ್ತೀನಿ ರೀ. ನಾನು ಮೊದಲೇ ಒಂದು ಸತಿ ನಿಮ್ಗೆ ಹೇಳಿದ್ದೆ, ಪಲ್ಯಕ್ಕಾದ್ರೂ ನಾನು ತಿಳು ಕಟ್ ಮಾಡ್ತೇನೆ ಅಂತ ಹೇಳಿ. ನೀವು ಇದಕ್ಕೆ ಬೇಕಿದ್ರೆ ನೀವು ತಿಳು ಕಟ್ ಮಾಡೋಕ್ಕಾಗಲಿಲ್ಲ ಆದ್ರೆ ಹೆರ್ಚ್ಬೋದು ರೀ. ಕೊಬ್ಬರಿ ಹೆರ್ಚ್ತಾರಲ್ಲ ಆ ಮನೇಲೆ ಹೆರ್ಚ್ಬೋದು ಇದನ್ನು. ಈ ರೀತಿ ತಿಳು ತಿಳುವಾಗಿ ನೀವು ಕಟ್ ಮಾಡ್ಕೋರಿ. ನಾನು ಎಷ್ಟು ತಿಳುವಾಗಿ ಕಟ್ ಮಾಡ್ಕೊಂಡೆ ನೋಡ್ರಿ. ತಿಳು ಉಳ್ಳಾಗಡ್ಡಿ ಯಾವ ರೀತಿ ಕಟ್ ಮಾಡ್ಕೋತೇವಲ್ಲ ಆ ರೀತಿ ಕಟ್ ಮಾಡ್ಕೊಂಡ್ರೆ ಏನಾಗ್ತೈತೆ ರೀ, ಗೋಬಿ ಬಜ್ಜಿ ಒಂಥರ ಕಾಂದಾ ಬಜ್ಜಿ ಮಾಡ್ತೇವಲ್ಲ ತಿಳು ತಿಳು ಆ ಥರ ಚಲೋತಂಗೆ ಬರ್ತೈತೆ ರೀ. ನಂದು ಆಯ್ತು, ಇನ್ನೊಂದು ಸ್ವಲ್ಪ ಐತ್ರಿ, ನಾನು ತೊಗೋತೀನಿ, ಕಟ್ ಮಾಡ್ಕೋತೀನಿ. ನಾನು ಇಷ್ಟೆಲ್ಲ ತೊಗೊಂಡಿಲ್ಲ ರೀ, ನನಗೆ ಎಷ್ಟು ಬೇಕಲ್ಲ ಇವಾಗ ಬಜ್ಜಿ ಮಾಡೋಕೆ ಇಷ್ಟು ತೊಗೊಂಡೇನಿ. ಈ ರೀತಿ ತೆಳುವಾಗಿ ಕಟ್ ಮಾಡ್ಕೊಂಡೇನಲ್ಲ. ಈಗ ಇದನ್ನು ತೊಳ್ಕೊಂಡ್ರಿ ಮೊದಲಿಗೆ. ಇದನ್ನು ನಾನು ಹಿಂಗೆ ಬೇರೆ ಬಾಂಡೆ ಒಳಗೆ ಹಾಕೋತೇನೆ ರೀ. ಈಗ ನಾನು ನೀರು ಹಾಕಿ ಇದನ್ನು ತೊಳ್ಕೊತೇನೆ ರೀ. ಇದನ್ನು ಚಲೋ ಹೊತ್ತಂಗೆ 2ರಿಂದ 3 ಸತಿ ನೀರು ಹಾಕಿ ತೊಳ್ಕೊಬೇಕ್ರಿ. ತೊಳ್ಕೊಂಡಾದ್ಮೇಲೆ ಏನು ಹಾಕ್ಬೇಕಂತ ನೋಡೋಣ ರೀ. ಈಗ ನಾನೆಲ್ಲ ಇದನ್ನು ಕ್ಲೀನಾಗಿ ತೊಳೆದಿಟ್ಕೊಂಡೇನಿ ರೀ. ಈಗ 2ರಿಂದ 3 ಸತಿ ನೀರು ಹಾಕಿ ತೊಳೀರಿ. ಯಾಕಂದ್ರೆ ಇದಕ್ಕೊಂದು ಸತ ಔಷಧಿ ಹೊಡೆದಿರ್ತಾರೆ, ಅಲ್ಲಿ ಇಲ್ಲಿ ಬಿದ್ದು ಇದು ರಾಡಿ ಆಗಿರ್ತೈತಲ್ರಿ. ಅದಕ್ಕೆ ನಾವೇನು ಮಾಡ್ಬೇಕಾಯ್ತು, ಮಣ್ಣಿನ ಪದಾರ್ಥ ಇರ್ತೈತಲ್ರಿ ಇದ್ರೊಳಗೆಲ್ಲ, ಮಣ್ಣು ನಾವು ತಿನ್ನಬಾರ್ದು ಅಂತ ಹೇಳಿ ಇದನ್ನೆಲ್ಲ ಕ್ಲೀನಾಗಿ ನಾನು ತೊಳೆದಿಟ್ಕೊಂಡೇನಿ. ಈ ರೀತಿ ನೀವು ಇದನ್ನು ತೊಳೆದಿಟ್ಕೊಂಡು ನೀರೆಲ್ಲ ಬಸಿದು ಬಿಡ್ರಿ.
ನಾನು ಒಂದು ತಿಳು ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ಈ ತಿಳು ಒಂದು ಒಂದು ಉಳ್ಳಾಗಡ್ಡಿನ ನಾನು ತಿಳು ತಿಳುವಾಗಿ ಕಟ್ ಮಾಡ್ಕೋತೀನಿ. ಇದನ್ನು ಹಾಕ್ಬೋದು, ಹಾಕ್ತಾನೆ ಇರ್ಬೋದು, ಆದರೂ ಒಂದು ಸ್ವಲ್ಪ ಚೆನ್ನಾಗಿ ಆಗತ್ತಂಥೇಳಿ ಹಾಕ್ಬೇಕ್ರಿ. ಇವಾಗ ನಾನು ಇಷ್ಟು ತಿಳುವಾಗಿ ಇದನ್ನು ಕಟ್ ಮಾಡ್ಕೊಂಡೇನಿ ರೀ. ಇದನ್ನೇನು ಮಾಡ್ಬೇಕಂದ್ರೆ ಕೈಲೇ ಒಂದು ಸ್ವಲ್ಪ ಥರ ಇದನ್ನೆಲ್ಲ ಮುರಿಬೇಕಾಗುತ್ತೆ ರೀ. ತಿಳು ತಿಳುವಾಗಿ ಮಾಡ್ಕೋರಿ. ಈಗ ನಾನು ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನಿ ರೀ. ಈ ಉಳ್ಳಾಗಡ್ಡಿ ನಾನು ಈಗ ಕಟ್ ಮಾಡ್ಕೊಂಡಂತ ಗೋಬಿಗೆ ಹಾಕತ್ತೇನೆ ರೀ. ಇದನ್ನು ಕ್ಯಾಬೇಜ್ಗೆ ನಾನು 4 ಹಸಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಕೊಂಡೇನಿ ರೀ. ಈ ಹಸಿ ಮೆಣಸಿನ್ಕಾಯಿ ಹಾಕ್ತೀನಿ. ಒಂದು ಸ್ವಲ್ಪ ಅಜ್ವಾನ ರೀ, ಒಂದು ಚಮಚೆ, ಸ್ವಲ್ಪ ಕೊತ್ತಂಬರಿ, ಅರ್ಧ ಕಪ್ ನಾನು ಅಕ್ಕಿ ಹಿಟ್ಟು ತೊಗೊಂಡೇನಿ ರೀ ಇದನ್ನು. ಈ ಅರ್ಧ ಕಪ್ ಅಕ್ಕಿ ಹಿಟ್ಟು ಹಾಕ್ತೇನೆ ರೀ. ಇವಾಗ 1 ಕಪ್ಪು ಕಡಲೆ ಹಿಟ್ಟು ತೊಗೊಂಡೇನಿ ರೀ. ಈಗ ಇದಕ್ಕೆ ಏನು ಮಾಡೋದಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕನ್ರಿ. ಈಗ 1 ಚಮಚೆ ಉಪ್ಪು ಹಾಕ್ತೇನೆ ರೀ. 1 ಚಮಚೆ ಖಾರ ಹಾಕ್ತೇನೆ ರೀ. ಈಗ ಸ್ವಲ್ಪ ಸ್ವಲ್ಪ ಅಂದ್ರೆ ನಾನು ತಿನ್ನೋ ಸೋಡಾ ಹಾಕತ್ತೇನೆ ರೀ. ಅರ್ಧ ಚಮಚನೂ ಅಲ್ಲ ಏನಲ್ರಿ, ಸ್ವಲ್ಪ ಸ್ವಲ್ಪ ಹಾಕತ್ತೇನೆ ರೀ ಇದಕ್ಕೆ. ನಾನು ಏನು ಮಾಡ್ತೇನೆ ರೀ, ಇದಕ್ಕೆ ನೀರು ಹಾಕೋದಿಲ್ಲ. ಯಾಕೆ ನೀರು ಹಾಕಲ್ಲ ಅಂದ್ರೆ ಗೋಬಿ ಕ್ಯಾಬೇಜ್ ಮೊದಲೇ ನೀರು ಬಿಡ್ತೈತೆ ರೀ ಇದಕ್ಕೆ, ಅದಕ್ಕೆ ನಾನು ನೀರು ಹಾಕಲ್ಲ ರೀ. ಈಗ ಆಲ್ರೆಡಿ ನಾನು ತೊಳೆದೆ ಅಂದ ತಕ್ಷಣ ನಾನು ನೀರು ಹಾಕಲ್ದನ ಇದನ್ನು ಹಿಟ್ಟು ಕಲಸ್ಕೋಬೇಕ್ರಿ. ನೀರು ಹಾಕಲ್ದನ ಈ ಥರ ಕಲಿಸ್ಬಿಡ್ಬೇಕ್ರಿ ಇದನ್ನು. ಒಂದು 5 ನಿಮಿಷ ಬಿಟ್ಟರೆ ಸಾಕ್ರಿ, ತನ್ನ ತನ್ನ ನೀರು ಹಿಡ್ಕೋತೈತ್ರಿ ಇದು. ಈಗ ನಾ ಏನು ಮಾಡ್ತೇನೆ ಅಂದ್ರೆ ಈ ಥರ ಹಿಂಗೆ ಹಿಂಗೆ ಕಲಿಸ್ಬೇಕ್ರಿ ಇದನ್ನು. ಹಿಂಗೆ ಕಲಿಸಿದಾಗ ಏನಾಗ್ತೈತಿ, ತಂತ ಮೆತ್ತಗಾಗಕ್ಕೆ ಸ್ಟಾರ್ಟ್ ಆಗ್ತೈತ್ರಿ. ಒಂದು ಅರ್ಧ ಗಂಟೆ ನೀವು ಕಲಸಿಟ್ರಂದ್ರೆ ಸಾಕು, ಪೂರ್ತಿ ನೀರು ಬಿಡುತ್ತೆ ರೀ. ಇಲ್ಲ ನೀವು ಅರ್ಜೆಂಟಾಗಿ ಮಾಡೋರಿದ್ರೆ ಒಂದು ಸ್ವಲ್ಪ ಹಿಂಗೆ ಭಾಳ ಭಾಳ ತನಕ ಏನು ಮಾಡ್ಬೇಕ್ರಿ, ಹಿಂಗೆ ಪ್ರೆಸ್ ಮಾಡಿ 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 ಕಲಿಸ್ಬೇಕ್ರಿ.
ಇರ್ಬೇಕಂತ ಹೇಳಿ.
ನಾನು ಈ ಥರ ಈಗ ಕಲಸಿಟ್ಟೇನ್ರಿ ಇದನ್ನು. ಈ ಥರ ಈಗ ನಾನು ಕಲಿಸ್ಕೊಂಡು ತೊಗೊಂಡೇನ್ರಿ. ಈಗ ಏನು ಮಾಡೋಣ ಅಂದ್ರೆ ಸಣ್ಣ ಸಣ್ಣ ಉಂಡೆ ಈ ರೀತಿ ನಾವು ಬಜ್ಜಿಗಾಗಿ ಉಂಡೆ ರೆಡಿ ಮಾಡಿ ಈ ರೀತಿ ಪ್ಲೇಟ್ ಒಳಗೆ ಇಟ್ಕೊಂಡು ಬಿಡೋಣ್ರಿ. ಈಗೆಲ್ಲ ಅಂದರೆ ಎಣ್ಣೆ ಕಾದ ತಕ್ಷಣ ನಮ್ಗೆ ಪಟ ಪಟ ಹಾಕಕ್ಕಾಗ್ತೈತೆ ರೀ. ಇಲ್ಲ ನಾವು ಮತ್ತೆ ಇದಕ್ಕೆ ನೀರು ಹಾಕಿರೋದಿಲ್ಲಲ್ರಿ. ನೀರು ಹಾಕಿದ್ರೆ ಸಾಕ್ರಿ, ನಾವು ಹಿಂಗೆ ಈ ರೀತಿ ಹಿಂಗೆ ಹಿಂಗೆ ಮಾಡಿ ನಾವು ಒಂದು ಸ್ವಲ್ಪ ಹಿಟ್ಟು ಕೈಯಾಗ ಕಲಿಸ್ಕೊಂಡು ನಾವು ಬಿಟ್ಟು ಬಿಡ್ಬೋದು ರೀ. ನಾನು ಈ ರೀತಿ ಎಲ್ಲ ಈಗ ಉಂಡೆ ಮಾಡಿ ಇಟ್ಕೊಂಡೇನಿ ರೀ ಇದನ್ನು ಬಜ್ಜಿ ಕರಿಯೋಕೆ. ಇದೇನು ಮಾಡಿ ಇಟ್ಕೊಂಡ್ರೂ ಏನಾಗಲ್ಲ ರೀ. ಈಗೆಲ್ಲ ರೆಡಿ ಮಾಡಿ ಇಟ್ಕೊಂಡೇವಲ್ಲ, ಈಗ ನಾನು ಗ್ಯಾಸ್ ಸ್ಟಾರ್ಟ್ ಮಾಡ್ತೇನೆ ರೀ. ಈಗ ಗ್ಯಾಸ್ ಸ್ಟಾರ್ಟ್ ಮಾಡಿ ನಾನು ಎಣ್ಣೆ ಹಾಕೇನಿ ರೀ. ಈಗ ಎಣ್ಣೆ ಕಾಯುವತನೂ ಗ್ಯಾಸ್ ಜೋರೇ ಇರಲಿ. ಎಣ್ಣೆ ಕಾದ್ಮೇಲೆ ಏನೈತಿ ಒಂದು ಸ್ವಲ್ಪ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡ್ರಿ ಇದನ್ನು. ಈಗ ಎಣ್ಣೆ ಕಾದತ್ರಿ. ಎಣ್ಣೆ ಕಾದ ತಕ್ಷಣ ಈಗ ಏನು ಮಾಡೋಣ, ಗ್ಯಾಸ ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡ್ರಿ ಇದನ್ನು. ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ನಾನು ಮಾಡಿ ಇಟ್ಕೊಂಡಂತ ಈ ಎಲ್ಲ ಉಂಡೆಗಳನ್ನ ಈ ರೀತಿ ಬಿಡ್ತೇನೆ ರೀ. ಈಗ ಇವಾಗ ಇದೇನು ಮಾಡೋಣ ಅಂದ್ರೆ ತಿರುಗಿ ಹಾಕಿಬಿಡೋಣ ಇದನ್ನು. ಮಿನಿಮಮ್ ಒಂದು 5ರಿಂದ 6 ನಿಮಿಷ ಆದರೂ ಇದು ಕಂಪಲ್ಸರಿ ನಾವು ಹುರ್ಕೋಬೇಕ್ರಿ. ಒಳಗಡೆ ಕ್ಯಾಬೇಜ್ ಇರುತ್ತಲ್ರಿ, ಇದೆಲ್ಲ ಹೆಂಗಾಗುತ್ತೆ ಒಂಚೂರು ಹಸಿ ಹಸಿ ಆಗಿ ಉಳಿತಂತ ಹೇಳಿ ಹುರ್ಕೋ ಚಲೋ ತಂಗಿರ್ಬೇಕ್ರಿ ಇದನ್ನು. ಇವನ್ ಮತ್ತೊಂದು ಸ್ವಲ್ಪ ಹಿಂಗೆ ತಿರುವಿ ಹಾಕೋದಾರೆ ಮಾಡ್ಕೋತಿರ್ಬೇಕ್ರಿ ಇದನ್ನು, ಇಲ್ಲಾರ ಕೆಳಗಡೆ ಹೊತ್ತಾಕ ಸ್ಟಾರ್ಟ್ ಆಗುತ್ತೆ. ಇದನ್ನು ಮತ್ತೆ ಮತ್ತೆ ಈ ರೀತಿ ತಿರುವಿ ಹಾಕ್ಬೇಕ್ರಿ. ಇವನ್ನ ಮತ್ತೊಂದು ಸತಿ ಹಿಂಗೆ ತಿರುವಿ ಹಾಕಿದ್ರೆ ಈ ಪೂರ್ಣ ಎಲ್ಲ ಬೇದಂಗಾಗ್ಯದ.
ಈ ಬಜ್ಜಿ ನೋಡಿದ್ರೆ ಹೆಂಗೆ ಅನ್ಸುತ್ತಂದ್ರೆ ನಿಮ್ಗೆ ಕಾಟಾ ಬಜ್ಜಿ ಬಿಡ್ತಾರಲ್ರಿ ಸಣ್ಣ ಸಣ್ಣ, ಆ ರೀತಿ ಕ್ಯಾಬೇಜ್ ಬಜ್ಜಿ ನೋಡಿದ್ರೆ ಆ ರೀತಿ ಅನ್ಸುತ್ತೆ ರೀ. ಈಗ ಇದೆಲ್ಲ ಫುಲ್ ಎಲ್ಲ ಚಲೋ ತಂಗಿ ಬೈದಾವ್ರಿ ಇವ. ಬೇಯ್ದಿದ್ದು ನಾ ಏನು ಮಾಡ್ತೇನೆ ಅಂದ್ರೆ ತಕ್ಕೋತೇನೆ ನೋಡ್ರಿ ಇವನ್ನ. ಬಜ್ಜಿ ನೋಡಿದ್ರೆ ಸೇಮ್ ಮಿರ್ಚಿ ಬಜ್ಜಿ ಥರ ಅನ್ಸುತ್ತೆ ರೀ ಇದು. ಉಳಿದದ್ದನ್ನು ಸೇಮ್ ಇದೇ ರೀತಿ ಬಿಟ್ಬಿಡೋದು ಇವನ್ನ. ಇವನು ಅದೇ ಸೇಮ್ ಅದೇ ರೀತಿ ಮತ್ತೊಂದು ಮತ್ತೊಂದು ಸತಿ ಏನೈತ್ರಿ ತಿರಿಸಿ ಹಾಕಿ ನೋಡ್ಬೇಕು ಇವನ್ನ. ಇದು Abhi ಅಮ್ಮನ ಕೈ ತುತ್ತಿನಲ್ಲಿ ಇವತ್ತು ಕೋಬೀಸ್ ಬಜ್ಜಿ ನಾನು ಮಾಡಿ ತೋರಿಸಿದ್ದೇನೆ ರೀ. ನೀವು ಮನೆಯೊಳಗೆ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿರಿ. ಹಂಗೆ ನಿಮ್ಮ ಸಪೋರ್ಟು ನನಗೆ ಇರಲಿ ರೀ. ಈಗ ನೋಡಿರಿ, ಈ ರೀತಿ ನಾನು ಈಗ ಇದನ್ನು ಗ್ರೀನ್ ಚಟ್ನಿ ಜೊತೆ ಆದರೂ ಹಚ್ಕೊಂಡು ತಿನ್ಬೋದು ರೀ. ಇದು ನಿಮ್ಮೆಲ್ಲರಿಗೂ Abhi ಅಮ್ಮನ ಕೈ ತುತ್ತು ಸಾಸು ಅಥವಾ ಗ್ರೀನ್ ಚಟ್ನಿ ಜೊತೆ ಆದ್ರೆ ತಿನ್ನಿರಿ. ಇದು Abhi ಅಮ್ಮನ ಕೈ ತುತ್ತು. ಓಕೆ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗನ್ರಿ ಈಗ.